ಸೊ ರಾಯರು ನೋಡೋದಕ್ಕೇನೆ ಒಂದು ಭಾಗ್ಯ ಪ್ರತಿ ಒಂದೊಂದು ಪಾಸಿಟಿವ್ ವೈಬ್ಸ್ ಬಂದಿದೆ ನಿಮ್ ಮನಸಲ್ಲಿ ಏನಂತ ಅನ್ಕೊಂತಿರೋ ರಾಯರ್ ಹತ್ರನೇ ಬಂದಿ ಕೇಳಿ ನಂಬಿದವ್ರಿಗೆ ರಾಯರು ಯಾವಾಗಲೂ ಇದ್ದಾರೆ ನೋಡೋದಕ್ಕೇನೆ ಒಂದು ಭಾಗ್ಯ ಸೊ ಅವ್ರನ್ನ ನೋಡೋದಕ್ಕೆ ಬರ್ತೀವಿ ಅಂದ್ರೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಇಲ್ಲಿ ಸೊ ನನಗೆ ಇಲ್ಲಿಗೆ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ ನ ರಾಯರು ತುಂಬ ವರ್ಷದಿಂದ ಪೂಜಿಸ್ತೀನಿ ಪ್ರತಿ ಗುರುವಾರನೂ ನನಗೆ ಬರೋದಕ್ಕಾಗಿಲ್ಲ ಅಂದ್ರೆ ಪ್ರತಿ ಮಂಗಳವಾರ ಬಂದು ನಾನು ಇಲ್ಲಿ ಪೂಜಿಸ್ಕೊಂಡು ಹೋಗ್ತೀನಿ ಪ್ರತಿ ವಾರ ನನಗೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಬಂದಿದೆ ಸೊ ಇಲ್ಲಿಗೆ ಬರಬೇಕು ಅಂತಂದ್ರೇ ಏನೋ ಒಂಥರ ಖುಷಿ ಎಷ್ಟು ನಾವು ಪರವಾಗಿಲ್ಲ ಇಲ್ಲಿ ಬಂದಿದ ತಕ್ಷಣ ಒಂದು ಸೆಕೆಂಡ್ ನೋವು ಅನ್ನೋದೇ ಹೋಗುತ್ತೆ ಯಾವತ್ತು ರಾಯರನ್ನ ನಂಬೇಕು ನಂಬಿದವರಿಗೆ ರಾಯರು ಯಾವಾಗ್ಲೂ ಇದ್ದಾರೆ ಸೊ ಆಕ್ಚುಲಿ ನಾನು ಮದುವೆದು ಸ್ವಲ್ಪ ವಿಳಂಬ ಆಗ್ತಾ ಇತ್ತು ಸೊ ಹಾಗಾಗಿ ನಾನು ರಾಯರ ಹತ್ರ ಬಂದು ಒಂದು ದಿನ ಸಂಕಲ್ಪ ಮಾಡ್ಕೊಂಡಿದ್ದೆ ಸೊ ನಂಗೆ ಮೂರನೇ ವಾರದಲ್ಲೇ ಕೂಡ ಸಹ ರಿಸಲ್ಟ್ ಗೊತ್ತಾಗಿದೆ ಸೊ ಇವತ್ತು ಏಳನೇ ವಾರ ಬರ್ತಾ ಇರೋದು ಸೊ ಪ್ರತಿ ಒಂದೊಂದು ವಾರನೂ ನಂಗೆ ಪಾಸಿಟಿವ್ ವೈಬ್ಸ್ ಬಂದಿದೆ ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ ರಾಯರು ಅಂದ್ರೇನೆ ಅವ್ರ ಬಗ್ಗೆ ಹೇಳೋದಕ್ಕೆ ಮಾತೇ ಇಲ್ಲ ನಂಬಿಕೆನೆ ರಾಯರು ಅಷ್ಟೇನೆ ರಾಯರತ್ ಬರ್ಬೇಕಾದ್ರೆ ಅವ್ರ ರೈನ ಕೇಳಿ ಬರ್ಬೇಡಿ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಅಂದಾಗ ರಾಯರನ್ನೇ ಬಂದು ಕೇಳಿ ನಿಮ್ಗಾಗಿದ್ಯಾ ಅಂತ ಯಾವತ್ತೂ ಕೇಳಕ್ ಹೋಗ್ಬೇಡಿ ಸೊ ನಿಮ್ ಮನ್ಸಲ್ಲಿ ಏನಂತ ಅನ್ಕೊಂತಿರೋ ರಾಯರ ಹತ್ರನೇ ಬಂದಿ ಕೇಳಿ ನಿಮ್ ಇಷ್ಟಾರ್ಥಿಗಳನ್ನ ಹಿಡಿಯರ್ಸ್ತಾರೆ